ನಮಸ್ತೆ ರೀ, ನಾನು ವೀಣಶ್ರೀ. ನೀವು ನೋಡ್ತಾ ಇದ್ದೀರಾ Koppal News channel. ನೀವು ನೋಡ್ತಾ ಇದ್ರಿ, ಆಗಸ್ಟ್ ಒಂದರಂದು ಎಸ್ ಪಿ ಅವರು ಕೊಪ್ಪಳದಲ್ಲಿ ಆದೇಶ ಮಂಡಿಸಿದ್ರು. ಏನಂದ್ರೆ ಎಲ್ಲರೂ ಕಡ್ಡಾಯವಾಗಿ ಹೆಲ್ಮೆಟ್ ಅನ್ನು ಧರಿಸ್ಬೇಕಂತ. ನೀವು ನೋಡ್ತಾ ಇದ್ದೀರಾ, ಇವಾಗ ಕೊಪ್ಪಳದಲ್ಲಿ ದ್ವಿಚಕ್ರ ವಾಹನಗಳು ಎಲ್ಲ ಹೋಗ್ತಿದಾವ. ಸೊ ಅವರೆಲ್ಲ ಹೆಲ್ಮೆಟ್ ಅನ್ನು ಧರಿಸ್ಕೊಂಡಿಲ್ಲ. ಸೊ ಆದೇಶ ಅವರು ಹೊಂದಿಸಿದ್ರು, ಎಸ್ ಪಿ ಅವರು ಆದೇಶವನ್ನು ಹೊಂದಿಸಿದ್ರು. ಆದ್ರೆ ಯಾರು ಆದೇಶವನ್ನು ಪಾಲಿಸ್ತಾ ಇಲ್ಲ. ಸೊ ಎಲ್ಲಾ ಚಾಲಕರು, ಸಂಚಾರಕರು ಏನ್ ಮಾಡ್ತಿದ್ರೆ, ಹೆಲ್ಮೆಟ್ ಅನ್ನು ಯಾರು ಧರಿಸ್ತಾ ಇಲ್ಲ. ಸ್ವಲ್ಪ ಜನ ಧರಿಸಿದ್ದಾರೆ, ಸ್ವಲ್ಪ ಜನ ಧರಿಸಿಲ್ಲ. ಸೊ ಸರ್ಕಾರ ಹೊಣೆ ಆಗಿರಲ್ಲ. ಅವ್ರೇ ಅವ್ರಿಗೆ ಏನಾದ್ರು ಆದ್ರೆ ಸರ್ಕಾರ ಹೊಣೆ ಆಗಿರಲ್ಲ. ಅವ್ರಿಗೆ ಅವರೇ ನಂಬಿದಂತಹ ಅವರ ಪಾಲಕರು, ಪೋಷಕರು ಮತ್ತೆ ಹೆಂಡತಿ ಮಕ್ಕಳು ಎಲ್ರು ಇರ್ತಾರೆ. ಸೊ ಅದನ್ನ ಅವರು ತಲೆಯಲ್ಲಿ ಇಟ್ಕೊಂಡು ಅವರು ಸಂಚಾರಕರು ಹೆಲ್ಮೆಟ್ ಅನ್ನು ಧರಿಸ್ಬೇಕು. ಈಗ ನೀವು ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ, ಎಲ್ಲೋ ಕೆಲವೊಬ್ರು ಹೆಲ್ಮೆಟ್ ಅನ್ನು ಇನ್ನೊಬ್ರು ಧರಿಸಿಲ್ಲ. ಸೊ ಇದಕ್ಕೆ ಹೊಣೆಗಾರರು ಅವರೇ ಆಗಿರ್ತಾರೆ ಹೊರತು. ಸೊ ಎಲ್ಲಾ ಆ, ಸ- ಸಂಚಾರಕರು ಹೆಲ್ಮೆಟ್ ಅನ್ನು ಕಡ್ಡಾಯವಾಗಿ ಧರಿಸ್ಬೇಕು. ನಮ್ಮ ಜೀವನವನ್ನು ನಾವು ಕಾಪಾಡ್ಕೋಬೇಕು. ಅದು ನೋಡೋಣ, ಆದೇಶ ಆದೇಶವಾಗಿ ಉಳಿಯುತ್ತೋ ಅಥವಾ ಎಲ್ಲಾ ಸಂಚಾರಕರು ಪಾಲಿಸ್ತಾರ ಅಂತಂದೇಳಿ.